Hi friends, ಎಲ್ರಿಗೂ ನಮಸ್ಕಾರ. Jyoti S Sony Kannada ವ್ಲಾಗ್ಸ್ಗೆ ಎಲ್ರಿಗೂ ಸುಸ್ವಾಗತ. ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಪ್ಲೀಸ್ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ತುಂಬ ಸ್ಪೆಷಲ್ ವಿಡಿಯೋ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಈ ವಿಡಿಯೋ ಸ್ಪೆಷಲ್ ಏನು ಅಂತ ಅಂದರೆ, ನಾವು ಹೈಸ್ಕೂಲ್ ಫ್ರೆಂಡ್ಸ್ ಮೀಟ್ ಆಗಿದ್ವಿ. ಆ ಖುಷಿನೇ ಬೇರೆ ಅಲ್ವಾ? ಯಾಕಂದರೆ ನಾವು ತುಂಬ ವರ್ಷಗಳ ನಂತರ, ಅದು ಮದುವೆ ಆದಮೇಲೆ ಮಕ್ಕಳಾದಮೇಲೆ ಹೈಸ್ಕೂಲ್ ಫ್ರೆಂಡ್ಸ್ ಸಿಗೋದು ಅಂದರೆ ತುಂಬ ರೇರು. ನಾವೆಲ್ಲರೂ ಜೊತೆಯಾಗಿ ಮೀಟ್ ಆದ್ವಿ, ತುಂಬ ಖುಷಿ ಆಯಿತು.
ಫ್ರೆಂಡ್ಸ್, ಪ್ರೈಮರಿ ಮತ್ತು ಹೈಸ್ಕೂಲ್ ಫ್ರೆಂಡ್ಸ್ ಸಿಗೋದು ಅಂದರೆ ತುಂಬ ರೇರು. ಸಿಕ್ಕಿರೋರನ್ನ ಯಾರೂ ಮಿಸ್ ಮಾಡ್ಕೋಬೇಡಿ. ನಾವಂತೂ ತುಂಬಾ ಎಂಜಾಯ್ ಮಾಡಿದ್ವಿ.
ಫ್ರೆಂಡ್ಸ್, ನನಗೆ ನಿಜವಾಗ್ಲೂ ಕೆಲವು ಫೇಸ್ನ ಐಡೆಂಟಿಫೈ ಮಾಡೋಕ್ಕಾಗಿರಲಿಲ್ಲ. ಯಾಕಂದರೆ ತುಂಬ ದಿನ ಆಗಿತ್ತಲ್ವ ನಾವು ಹೈಸ್ಕೂಲ್ ಫ್ರೆಂಡ್ಸ್ನ ಮೀಟಾಗಿ, ಮತ್ತು ಅವ್ರ ಕಾಂಟ್ಯಾಕ್ಟ್ ನಂಬರು ಇರಲಿಲ್ಲ ನನ್ನ ಹತ್ರ.
ಸೊ ಹೀಗಾಗಿ ನಮಗೆ ಐಡೆಂಟಿಫೈ ಮಾಡೋಕ್ಕಾಗಿರಲಿಲ್ಲ. ಹಾಗೆ ನಮ್ಮ ಬಾಲ್ಯದ ನೆನಪುಗಳನ್ನು ನೆನಪಿಸ್ಕೊಂಡು ಆಮೇಲೆ ಎಲ್ಲರೂ ಮುಖ ಒಬ್ಬರ ಮುಖ ಪರಿಚಯ ಆಗ್ಬಿಡ್ತು, ಒಂಥರ ಖುಷಿ ಆಯಿತು. ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ಫ್ರೆಂಡ್ಸ್. ಫ್ರೆಂಡ್ಸ್, ನೀವು ಹೈಸ್ಕೂಲ್ ಫ್ರೆಂಡ್ಸ್ ಕಾಂಟ್ಯಾಕ್ಟಲ್ಲಿದ್ದೀರಾ ಅಥವಾ ಯಾವ ಥರ ಮೀಟ್ ಆದ್ರಿ? ಮೀಟ್ ಆಗಿದ್ದರೆ ಕಾಮೆಂಟ್ ಮಾಡಿ ನನಗೆ, ನನಗೂ ತಿಳಿಸಿ, ನನಗೂ ಖುಷಿ ಆಗುತ್ತೆ ಒಂಥರ. ಫ್ರೆಂಡ್ಸ್, ಈಗ ಎಲ್ಲ ಕಡೆ ಗೆಟ್ ಟುಗೆದರ್ ಪಾರ್ಟಿ ಮಾಡೋದು ತುಂಬಾ ಟ್ರೆಂಡ್ ಆಗಿಬಿಟ್ಟಿದೆ. ನಾವು ಮಾಡಬೇಕು ಅಂತ ಪ್ಲ್ಯಾನ್ ಇದೆ ಹೈಸ್ಕೂಲವರೆಲ್ಲ ಸೇರಿಬಿಟ್ಟು. ಮಾಡಿದ ತಕ್ಷಣವೂ ನಾನು ಆ ವಿಡಿಯೋ ನಿಮ್ಮ ಹತ್ರ ಎಲ್ಲರ ಹತ್ರನೂ ಶೇರ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಕೆಲವೊಂದು ಫೋಟೋಗಳನ್ನು ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ವಿಡಿಯೋನ ನಿಮ್ಮೆಲ್ಲರ ಹತ್ರನೂ ಶೇರ್ ಮಾಡ್ಕೋಬೇಕು ಅಂತ ತುಂಬ ಆಸೆ ಇತ್ತು. ಸೊ ಅದಕ್ಕೆ ನಾನು ಶೇರ್ ಮಾಡಿಕೊಂಡೆ. ಈ ವಿಡಿಯೋ ನೋಡಿದ ತಕ್ಷಣ ನಿಮಗೆ ಬಾಲ್ಯದ ನೆನಪುಗಳು ನೆನಪಾಗಿದ್ದರೆ ಕಾಮೆಂಟ್ ಮಾಡಿ ನನಗೆ ಮರಿದೆ.
ನೋಡಿ, ಎಲ್ಲರೂ ಅವ್ರವ್ರ ಲೈಫಲ್ಲಿ ತುಂಬ ಬ್ಯುಸಿಯಾಗಿರ್ತಾರೆ, ಎಲ್ಲೋ ಇರ್ತಾರೆ, ತುಂಬ ದೂರದಲ್ಲಿರ್ತಾರೆ. ಎಲ್ಲೋ ಒಂದು ಕಡೆ ಸೇರ್ತೀವಿ ಅಂದರೆ ಎಷ್ಟು ಖುಷಿ ಅಲ್ವಾ? ಅದು ಹೈಸ್ಕೂಲಲ್ಲಿ ಓದ್ತಾ ಇರುವಾಗ ಎಲ್ಲರೂ ಜೊತೆ ಇರ್ತೀವಿ. ಆದಮೇಲೆ ಮದುವೆ ಆದಮೇಲೆ ಎಲ್ಲರೂ ದೂರ ಹೋಗಿರ್ತಾರೆ. ಈ ಥರ ಎಲ್ಲರೂ ಒಂದು ಕಡೆ ಸೇರೋದು ಆ ಮಜಾನೇ ಬೇರೆ ಫ್ರೆಂಡ್ಸ್. ನೀವು ಈ ಥರ ಎಂಜಾಯ್ ಮಾಡಿದರೆ ಪ್ಲೀಸ್ ನನಗೆ ಕಾಮೆಂಟ್ ಮಾಡಿ. ನೋಡಿ, ನಮ್ಮ ಫ್ರೆಂಡ್ಸ್ ಎಲ್ಲರೂ ಕೂಡ ನಿಮಗೆ ಹಾಯ್ ಹೇಳ್ತಾ ಇದ್ದಾರೆ. ತುಂಬ ಜನ ಮಿಸ್ ಆಗಿದ್ವಿ, ಇದರಲ್ಲಿ ಕೆಲವೊಬ್ರು ಮಾತ್ರ ಸೇರ್ಕೊಂಡ್ವಿ, ಅಂತೂ ತುಂಬಾ ಖುಷಿ ಆಯಿತು. ನೋಡಿ, ನಮ್ಮ ಜೊತೆ ನಮ್ಮ ಮಕ್ಕಳು ಕೂಡ ತುಂಬ ಎಂಜಾಯ್ ಮಾಡಿದ್ರು. ಅಲ್ಲಿ ಪ್ಲೇ ಗೇಮ್ಸ್ ಇತ್ತು, ತುಂಬಾ ವೆರೈಟಿ ಗೇಮ್ಸ್ ಇತ್ತು, ಅವರು ಕೂಡ ಸಖತ್ತಾಗಿ ಎಂಜಾಯ್ ಮಾಡಿದ್ರು. ಫ್ರೆಂಡ್ಸ್, ಯಾರು ಬೇಜಾರು ಮಾಡ್ಕೋಬೇಡಿ, ಇನ್ನೂ ತುಂಬ ಫ್ರೆಂಡ್ಸ್ ಇದ್ದಾರೆ ನಮಗೆ. ಯಾಕಂದರೆ ಅವರ ಕಾರಣಾಂತರಗಳಿಂದ ಬರೋಕ್ಕಾಗಿರಲಿಲ್ಲ.
ಯಾರೆಲ್ಲ ಮೀಟ್ ಆಗಿದ್ವಿ ಅವ್ರ ಜೊತೆ ಎಲ್ಲ ನಾನು ಫೋಟೋ, ವೀಡಿಯೋ ಮತ್ತು ಅವರು ಫೋಟೋ ಎಲ್ಲ ತೊಗೊಳ್ತಾಯಿದ್ರು. ಯಾಕಂದರೆ ಎಲ್ರಿಗೂ ಮೆಮೊರಿ ಅಂದರೆ ತುಂಬಾ ಒಂಥರ ಖುಷಿ ಅಲ್ವಾ? ಮೆಮೊರಿ ಸಿಗೋದು ಅಂದರೆ ತುಂಬ ಅಪರೂಪ. ನಾವು ಸಿಕ್ಕಿರೋ ಮೆಮೊರಿನ ಯೂಸ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಈ ವಿಡಿಯೋನ ಹಾಕಿದೆ, ನಿಮಗೂ ನೆನಪಾಗಲಿ, ನಮಗೂ ನೆನಪಿರಲಿ ಅಂತ.
ನಮ್ಮ ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡಿದ್ರು. ಈ ವಿಡಿಯೋನ ನಾನು ಫ್ರೆಂಡ್ಶಿಪ್ ಡೇ ದಿವಸನೇ ಹಾಕಬೇಕು ಅಂತ ಅಂದ್ಕೊಂಡೆ, ಬಟ್ ಆಗಿರಲಿಲ್ಲ. ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ, ಯಾರು ಏನೂ ಅನ್ಕೋಬೇಡಿ.
ಫ್ರೆಂಡ್ಸ್, ಇನ್ನೂ ತುಂಬ ಜನ ಫ್ರೆಂಡ್ಸ್ ಬರಬೇಕಿತ್ತು. ನಾವು ಬೇಗ ಹೋಗಿರೋದ್ರಿಂದ ನನಗೆ ಸ್ವಲ್ಪ ಟೈಮ್ ಇತ್ತಲ್ವ, ಅದಕ್ಕೋಸ್ಕರ ನಾನು ವೀಡಿಯೋ ಮಾಡ್ತಾಯಿದ್ದೆ. ನನಗೆ ಈ ಅಟ್ಮಾಸ್ಫಿಯರ್ ತುಂಬ ಇಷ್ಟ ಆಯಿತು, ನಿಮಗೂ ಇಷ್ಟ ಆಗುತ್ತೆ ಅಂತ ನಾನು ಒಂದೆರಡು ಕ್ಲಿಪ್ಗಳನ್ನ ಹಾಕಿದ್ದೀನಿ, ನೋಡಿ ನೀವು ಎಂಜಾಯ್ ಮಾಡಿ. ಫ್ರೆಂಡ್ಸ್, ಇದು ಹೈಸ್ಕೂಲ್ ಫ್ರೆಂಡ್ಸ್ದು ಮಾತ್ರ ವೀಡಿಯೋ ಮತ್ತು ಫೋಟೋ. ಯಾಕಂದರೆ ನನಗೆ ಇನ್ನೂ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ, ಕೆಲವೊಂದು ಫೋಟೋ ಹಾಕಿಲ್ಲ ಅಂತ ಯಾರೂ ಬೇಜಾರು ಮಾಡ್ಕೋಬೇಡಿ. ನಾವು ಯಾರು ಮೀಟ್ ಆಗಿದ್ವಿ ಅವ್ರದ್ದು ಫೋಟೋ ವೀಡಿಯೋ ಮಾತ್ರ ನಾನು ಹಾಕಿದ್ದೀನಿ. ಈ ಥರ ಮೆಮೊರಿ ಇರಲಿ ಅಂತ ನಾನು ವೀಡಿಯೋ ಹಾಕಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ನನಗೂ ಮೆಮೊರಿ ಇರಲಿ, ನಿಮಗೂ ಮೆಮೊರಿ ಆಗುತ್ತೆ. ನೋಡಿದಾಗ ಎಲ್ಲರೂ ಓ ನಮ್ಮ ಹೈಸ್ಕೂಲ್ ಫ್ರೆಂಡ್ಸು ನಾವು ಹೀಗೆ ಇದ್ವಿ ಅಂತ ಎಲ್ರಿಗೂ ನೆನಪಾಗುತ್ತೆ ಅಲ್ವಾ, ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿ ಹಾಕಿದ್ದೀನಿ. ನೋಡಿ, student life is golden life ಅಂತ ಸುಮ್ಮನೆ ಹೇಳಿಲ್ಲ ಎಲ್ಲರೂ. ಅದರಲ್ಲಿ ತುಂಬಾ ಮಜಾ ಇದೆ, ಎಲ್ಲರೂ ಮಿಸ್ ಮಾಡ್ಕೋಬೇಡಿ. ನೋಡಿ ಎಷ್ಟು ಚೆನ್ನಾಗಿ ನಾವು ಎಂಜಾಯ್ ಮಾಡ್ತಾ ಇದ್ದೀವಿ ಅಂತ ನಿಮಗೆ ಕಾಣಿಸ್ತಾ ಇದೆ ಅಲ್ವಾ. ಎಲ್ಲರೂ ಊಟ ಮಾಡಿಕೊಂಡು ಚೆನ್ನಾಗಿ ಮಾತಾಡಿಕೊಂಡು ನಮ್ಮ ಹಳೆ ಮೆಮೊರಿಗಳನ್ನು ನೆನಪಿಸ್ಕೊಳ್ತಾ ಇದ್ವಿ. ಹಾಗೆ ಇನ್ನೂ ಉಳಿದ ಫ್ರೆಂಡ್ಸ್ ಎಲ್ಲ ಎಲ್ಲಿದ್ದಾರೆ ಅಂತ ಚರ್ಚೆ ಮಾಡ್ತಾ ಇದ್ವಿ. ಸಖತ್ ಎಂಜಾಯ್ ಮಾಡಿದ್ವಿ ಫ್ರೆಂಡ್ಸ್ ನಾವು. ಫ್ರೆಂಡ್ಸ್, ಯಾರೆಲ್ಲ ಹಳೆ ಫ್ರೆಂಡ್ಸ್ನ ಮೀಟ್ ಆಗಿದ್ದೀರಾ ತಪ್ಪದೆ ಕಾಮೆಂಟ್ ಮಾಡಿ ನನಗೆ. ನೋಡಿ, ನಾನು ಚಿಕ್ಕದಾಗಿ ಚೊಕ್ಕದಾಗಿ ಒಂದು ಚಿಕ್ಕ ವೀಡಿಯೋನ ಹಾಕಿದ್ದೀನಿ, ಹೈಸ್ಕೂಲ್ ಫ್ರೆಂಡ್ಸ್ ಹೇಗೆ ಮೀಟ್ ಆದ್ವಿ, ಹೇಗೆ ಎಂಜಾಯ್ ಮಾಡಿದ್ವಿ ಅಂತ. ಈ ವಿಡಿಯೋ ಎಲ್ರಿಗೂ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹೀಗೆ ನನಗೆ ಸಪೋರ್ಟ್ ಮಾಡಿ ಎಲ್ಲರೂ. ನೆಕ್ಸ್ಟ್ ವಿಡಿಯೋಂದಿಗೆ ಬರ್ತೀನಿ. Take care, bye.